ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಗಣೇಶ್ ಅಂತ.
ಸರ್, ಇನ್ನೇನು ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ನಮ್ಮ ಪ್ರಕಾರ ಬಲಿಷ್ಠವಾದ ರಾಷ್ಟ್ರವನ್ನು ಕಟ್ಟಬೇಕಂತಂದರೆ ನಮ್ಮ ನರೇಂದ್ರ ಮೋದಿಯವರೇ ಬರಬೇಕು.
ಯಾಕೆ ಸರ್?
ಕಾರಣ ಯಾಕೆ ಅಂತಂದರೆ ಇದುವರೆಗೂ 45 ವರ್ಷಗಳಿಂದ ಏನೂ ಆಗಿಲ್ಲ, ಸಮಸ್ಯೆಗಳು ಎಲ್ಲ ಏನೇನಾಗಿತ್ತು, congress ಸರ್ಕಾರ ಏನೆಲ್ಲ ಮಾಡಿಲ್ಲ, ಅದೆಲ್ಲವೂ ಕೂಡ ನರೇಂದ್ರ ಮೋದಿಯವರು 2014ನೇ ಇಸ್ವಿಯಿಂದ ಇದುವರೆಗೂ ಕೂಡ ಅದೆಲ್ಲವನ್ನೂ ಕೂಡ ಮಾಡಿ ಮುಗಿಸಿದ್ರು. ಆದರೆ ಅದೆಲ್ಲವನ್ನು ಅಂತಂದರೆ ಯಾವುದು ಅಂತಂದರೆ ನಮಗೆ ಸೈನಿಕರಿಗೆ ಬುಲೆಟ್ ಪ್ರೂಫ್ ಜಾಕೆಟ್ ಇದುವರೆಗೂ ಆಯಿತು, ಯಾರೂ ಕೊಟ್ಟಿರಲಿಲ್ಲ. ಆದರೆ ನರೇಂದ್ರ ಮೋದಿಯವರ ಸರ್ಕಾರ ಬಂದ ಮೇಲೆ ಸೈನಿಕರಿಗೆ ಅಂತ ಹೇಳಿ ಬುಲೆಟ್ ಪ್ರೂಫ್ ಜಾಕೆಟ್ ಬಂತು. ಆರ್ಟಿಕಲ್ 370 ಬ್ಯಾನ್ ಮಾಡಲಿಕ್ಕೆ ಆಗೋದೇ ಇಲ್ಲ ಅಂತ ಹೇಳಿ congress ನವರು ಎಲ್ಲರೂ ಕೂಡ ಹೇಳಿದರು. ಆದರೆ ಆರ್ಟಿಕಲ್ 370ಯನ್ನು ಬ್ಯಾನ್ ಮಾಡಿ ಆದ ನಂತರ ಜಮ್ಮು ಕಾಶ್ಮೀರದಲ್ಲಿ ಈಗಿರ್ತಕ್ಕಂತಹ ವಾತಾವರಣವೇ ಬೇರೆ, ಮೊದಲಿದ್ದ ವಾತಾವರಣವೇ ಬೇರೆಯಾಗಿದೆ. ಈಗ ಸುಖ, ಶಾಂತಿ, ನೆಮ್ಮದಿ, ತೃಪ್ತಿಯಿಂದ ಎಲ್ಲರೂ ಕೂಡ ಜೀವನವನ್ನು ನಡೆಸ್ತಾ ಇದ್ದಾರೆ ಜಮ್ಮು ಕಾಶ್ಮೀರದಲ್ಲಿ. ಅದೇ ರೀತಿ ಇವಾಗ ಅಟಲ್ ಟನಲ್ ಅನ್ನೊಂದು ಮಾಡಿದ್ದಾರೆ. ಈ ಅಟಲ್ ಟನಲ್ ಮಾಡಿರೋದ್ರಿಂದ ಸುಮಾರು ಜನಕ್ಕೆ ಇವಾಗ 14 ಕಿಲೋಮೀಟರ್ವರೆಗೂ ಸುಮಾರು 4 ತ್ರಾಸಿಂದ 7 ತ್ರಾಸುವರೆಗೂ ಪ್ರಯಾಣವನ್ನು ಬೆಳೆಸಬೇಕಾಗಿತ್ತು. ಆದರೆ ಇವತ್ತು ಅದು ಕೇವಲ ಒಂದು 2-3 ಗಂಟೆಗಳಲ್ಲೇ ಆ ಪ್ರಯಾಣವನ್ನು ಮಾಡಿ ಮುಗಿಸುವಂಥದ್ದು ಆಗಿದೆ. ಇನ್ನೂ ಬೇಕಾದಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಆಗಬೇಕು, ಮಾಡಬೇಕು ಅನ್ನುವಂಥದ್ದೇ ಇದ್ದರೆ, ಬಲಿಷ್ಠವಾದ ರಾಷ್ಟ್ರವನ್ನು ನಾವು ಕಟ್ಟಬೇಕು ಅನ್ನುವಂಥದ್ದೇ ಆಗಿದ್ದರೆ, ಇದು ಪ್ರತಿಯೊಬ್ಬ ಭಾರತೀಯನ ಒಂದು ಸಂಕಲ್ಪ ಆಗಿರಬೇಕು, ಪ್ರತಿಯೊಬ್ಬ ಭಾರತೀಯನ ಒಂದು ಹಕ್ಕಾಗಿರಬೇಕು. ಅದು ನರೇಂದ್ರ ಮೋದಿಯವರಿಗೆ ಓಟನ್ನು ಹಾಕಬೇಕು ಅನ್ನುವಂಥದ್ದು.
ಸರ್, 2024 ಜನವರಿ 22ರಂದು ಎಲ್ಲ ಹಿಂದೂಗಳ ಒಂದು ಪವಿತ್ರ ಕ್ಷೇತ್ರ ಆದಂಥ ಅಯೋಧ್ಯೆಯ ರಾಮ ಜನ್ಮ ಭೂಮಿಯಲ್ಲಿ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಇದೆ. ಈ ಅಮೃತಗಳಿಗೆ ಬಗ್ಗೆ ಒಂದು ಮಾತು.
ನೋಡಿ, ಜನವರಿ 22ನೇ ತಾರೀಕು ಒಂದು ಐತಿಹಾಸಿಕವಾದ ಒಂದು ವರ್ಷ ಹಾಗೂ ತಾರೀಕು. ಇದುವರೆಗೂ ಆಯಿತು, ಬಾಬ್ರಿ ಮಸೀದಿ ಅಲ್ಲಿ ಕಟ್ಟಿದ್ದರು, ರಾಮ ಮಂದಿರ ಅದನ್ನು ಕೆಡವಿ ರಾಮ ಮಂದಿರವನ್ನು ಆಗೋದೇ ಇಲ್ಲ, ರಾಮ ಮಂದಿರವನ್ನು ಕಟ್ಟೋದಕ್ಕೆ ಆಗೋದೇ ಇಲ್ಲ ಅಂತ ಹೇಳಿ ಸುಮಾರು ಜನ ಅದರ ಬಗ್ಗೆ ಒಂದು ನಕಾರವನ್ನು ಮಾಡಿದರು. ಆದರೆ ಯಾರಿಂದನೂ ತಡೆಯೋದಕ್ಕೆ ಆಗೋದಿಲ್ಲ, ದೇವ ಸಂಕಲ್ಪ ಅದು. ಮೊದಲು ಭಗೀರಥ ಯಾವ ರೀತಿ ನೀರನ್ನು ತಂದ ದಿಲೀಪ ಮಹಾರಾಜ, ಇವೆಲ್ಲವನ್ನೂ ನಮಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಆದರೆ ಇವತ್ತಿನ ದಿವಸ ನಮ್ಮ ನರೇಂದ್ರ ಮೋದಿಯವರ ಪ್ರಧಾನಮಂತ್ರಿ ಆಗಿರುವಂತಹ ಒಂದು ಸಂದರ್ಭದಲ್ಲಿ ಈ ಒಂದು ದೇವಸ್ಥಾನವನ್ನು ಕಟ್ಟುವಂತಹ, ನಿರ್ಮಾಣ ಮಾಡುವಂತಹ ಒಂದು ಅವಕಾಶ ಬಂದಿದೆ. ಇದು ನಿಜವಾಗಲೂ ಕೂಡ ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಸೇವೆಯನ್ನು ಮಾಡೋದಕ್ಕೆ ಒಂದು ಸದುಪಯೋಗ ಅವಕಾಶ. ಮತ್ತು ಅವರ ಪ್ರಭು ಶ್ರೀ ರಾಮಚಂದ್ರ ಮಹಾಪ್ರಭುಗಳ ಪಾದವನ್ನು ಸೇವೆಯನ್ನು ಮಾಡುವಂತಹ ಒಂದು ಸೌಭಾಗ್ಯ ಅಂತ ಹೇಳಿ ನಾನು ತಿಳಿಯುತ್ತೇನೆ. 22ನೇ ತಾರೀಕು ಬಹಳ ಐತಿಹಾಸಿಕ ದಿನ. ದಯವಿಟ್ಟು ಎಲ್ಲರನ್ನೂ ಕೂಡ ನಮ್ಮ ಒಂದು ಭಾರತದ ರಾಮ ರಾಜ್ಯ, ರಾಮ ಪ್ಲಸ್ ರಾಮ ರಾಜ್ಯ ನಡೆಯುತ್ತಿದೆ. ರಾಮರಾಜ್ಯ ಇಷ್ಟರಲ್ಲಿ ನಮಗೆ ಇವರು ಯಾರು ರಾಹುಲ್ ಗಾಂಧಿ ರಾಮರಾಜ್ಯ ಆಗತ್ತಾ ಅಂತ ಕೇಳಿದ್ರು. mallikarjun kharge ಅವರ ಪುತ್ರರಾದ priyank kharge ರಾಮ ಆಯಿತು, ರಾಮ ಮಂದಿರ ಕಟ್ಟಾಯಿತು, ರಾಮರಾಜ್ಯ ಯಾವಾಗ ಅಂತ ಹೇಳಿ ಕೇಳಿದ್ರು. ರಾಮರಾಜ್ಯ ಯಾವಾಗ ಆಗತ್ತೆ ಅನ್ನುವಂಥದ್ದಾದರೆ ನ್ಯಾಯ, ನೀತಿ, ಸತ್ಯ, ಧರ್ಮ ಎಲ್ಲವೂ ಕೂಡ ಉಳಿಬೇಕಾದ್ರೆ ಅದು narendramodi ಅವರು ಬರಬೇಕು ಮತ್ತೆ ಪ್ರಧಾನಮಂತ್ರಿಯಾಗಿ. ಆವಾಗ ಖಂಡಿತ ಮತ್ತೆ ಇವಾಗ ರಾಮರಾಜ್ಯ ಆವಾಗಲೇ ಶುರು ಆಗಿದೆ 2014ರಿಂದ. ಆದರೆ ಇವಾಗ ಇನ್ನು ಮುಂದಕ್ಕೆ ಆಗೋದೇ ರಾಮರಾಜ್ಯ. ಪ್ರತಿಯೊಬ್ಬರ ತಲೆಯ ಮೇಲೂ ಕೂಡ ಮಂತ್ರಾಕ್ಷತೆಯನ್ನು ಸಿಗುವಂತಹ ಒಂದು ಸೌಭಾಗ್ಯ ಸಿಗ್ತಾ ಇದೆ. ಯಾವ ಜನ್ಮದಲ್ಲಿ ನಾವು ಏನು ಪುಣ್ಯವನ್ನು ಮಾಡಿದ್ವೋ ಈ ಜನ್ಮದಲ್ಲಿ ನಾವು ಮನುಷ್ಯರಾಗಿ ಹುಟ್ಟಿದ್ದೀವಿ. ಮನುಷ್ಯರಾಗಿ ಹುಟ್ಟಿದ ನಂತರ ಆ ಶ್ರೀಮನ್ ಭಗವನ್ ಶ್ರೀಮನ್ ನಾರಾಯಣ ಶ್ರೀ ರಾಮಚಂದ್ರ ಮಹಾಪ್ರಭುಗಳ ಒಂದು ಪಾದ ಸೇವೆಯನ್ನು ಮಾಡುವಂತಹ ಒಂದು ಸೌಭಾಗ್ಯ ನಮಗೆ ಸಿಗ್ತಾ ಇದೆ ಇವತ್ತು. ಅದನ್ನು ಸದುಪಯೋಗ ಮಾಡಿಕೊಳ್ಳಬೇಕು ಪ್ರತಿಯೊಬ್ಬ ಮನುಷ್ಯ ಮತ್ತು ಮಾನವನಾಗಿರುವಂಥವನು. ಮನುಷ್ಯತ್ವ ಉಳ್ಳವನೇ ಮಾನವ.
ಸರ್, ಸುಮಾರು 500 ವರ್ಷಗಳ ಕನಸು. 1992ರಲ್ಲಿ ಬಾಬ್ರಿ ಮಸೀದಿ ಧ್ವಂಸ ಆಯಿತು. 2019ರಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿತು. 2020ರಲ್ಲಿ ಮೊದಲನೇ ಕಲ್ಲಿಟ್ಟಿತು, ಅಂದರೆ ಶಿಲಾನ್ಯಾಸ ಆಯಿತು. ಈಗ ಪ್ರಾಣ ಪ್ರತಿಷ್ಠೆ ಆಗ್ತಿದೆ 2024ರಲ್ಲಿ. ಈ ಗಳಿಗೆ
2024 ಜನವರಿ 22 ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇರುವಂಥದ್ದು ಬಹಳ ಸಂತೋಷಕರವಾದ ಒಂದು ವಿಚಾರವಾಗಿದೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಕರ್ನಾಟಕದ ಇಬ್ಬರು ಶಿಲ್ಪಕಲೆಯವರು ಅಲ್ಲಿ ಹೋಗಿ ಶ್ರೀ ರಾಮಚಂದ್ರ ಮಹಾಪ್ರಭುಗಳ ಒಂದು ಪ್ರತಿಮೆಯನ್ನು ಕೆತ್ತನೆ ಮಾಡ್ತಾ ಇರುವಂಥದ್ದು ಅದು ಇನ್ನೊಂದಷ್ಟು ಮಗದಷ್ಟು ಸಂತೋಷಕರವಾಗಿದೆ. ಮತ್ತು ಅಲ್ಲಿ ಉಪಯೋಗಿಸಿರ್ತಕ್ಕಂತಹ ಒಂದು ಕಲ್ಲು ನಮ್ಮ ಕರ್ನಾಟಕದ್ದು, ಅದು ಕೂಡ ಬಹಳ ಸಂತೋಷಕರವಾಗಿರುವಂಥದ್ದು. ಇವತ್ತಿನ ದಿವಸ ನಾವು ಅಲ್ಲಿ ಹೇಳ್ತಾ ಇದ್ರು, ಅಲ್ಲಿರ್ತಕ್ಕಂತಹ ಇಂಜಿನಿಯರ್ಗಳು ಮತ್ತು ಅಲ್ಲಿರ್ತಕ್ಕಂಥ ಆರ್ಕಿಟೆಕ್ಚರ್ಸ್ಗಳು ಅವ್ರು ಹೇಳ್ತಾ ಇದ್ರು, ನಮಗೆ ಕೆಲಸ ಮಾಡೋದಕ್ಕೆ ಸಂಬಳವನ್ನಂತೂ ಮಾತ್ರ ಸಿಗ್ತಾ ಇದೆ, ಆದರೆ ಸಂಬಳ ನಮಗೆ ಮುಖ್ಯವಂತಲ್ಲ, ಸಂಬಳ ಮುಖ್ಯ ಅನ್ನೋಂಥದ್ದಲ್ಲ. ಈ ಜನ್ಮದಲ್ಲಿ ನಾವು ಈ ಒಂದು ಸೇವೆಯನ್ನು ನಾವು ಮಾಡ್ತಾ ಇದ್ದೇವೆ, ಮುಂದೆ ನಮ್ಮ ಮೊಮ್ಮಕ್ಕಳು ಮಕ್ಕಳು ಎಲ್ಲರೂ ಕೂಡ ಹೇಳಿಕೊಳ್ಬೋದು, ನಾನು ಬದುಕಿರ್ತೀನೋ ಇಲ್ವೋ, ಆದರೆ ನಮ್ಮ ಮೊಮ್ಮಕ್ಕಳು ಹೇಳ್ಕೊಳ್ತಾರೆ ನಮ್ಮ ತಾತ ರಾಮ ಜನ್ಮಭೂಮಿಯನ್ನು ಕನ್ಸ್ಟ್ರಕ್ಷನನ್ನು ಮಾಡಿರುವಂಥದ್ದು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ ಅಂತ. ಆದರೆ ಆ ಒಂದು ಅವಕಾಶ ನಮಗೂ ಕೂಡ ಸಿಗಬೇಕು, ನಿಮಗೂ ಕೂಡ ಸಿಗಬೇಕು. ಆವಾಗ ಅದಕ್ಕೆ ನಾವು ಈ ಒಂದು 22ನೇ ತಾರೀಕು ಎಲ್ಲರೂ ಕೂಡ ದಯವಿಟ್ಟು ಉತ್ತರ ದಿಕ್ಕಿಗೆ 5 ದೀಪವನ್ನು ಹಚ್ಚಿ, ಮತ್ತು ಎಲ್ಲಿ ಗಲಭೆಯನ್ನು ಆಗುವಂಥ ಸಂದರ್ಭ ಅಂತೂ ಖಂಡಿತ ಇಲ್ಲ. ಯಾಕೆಂದರೆ ಇದು congress ಸರ್ಕಾರ ಅಂತೂ ಅಲ್ಲ, ಇದು BJP ಸರ್ಕಾರ, ಎಲ್ಲೂ ಗಲಭೆ ಆಗೋದಿಲ್ಲ, ಹೆದರಬೇಕಾಗಿಲ್ಲ. ಮತ್ತು ವಿಜೃಂಭಣೆಯಿಂದ ನಾವು ಎಲ್ಲರ ಮನೆ ಮನೆಗೂ ತಲುಪಿ ಎಲ್ಲರಿಗೂ ಕೂಡ ಮಂತ್ರಾಕ್ಷತೆಯನ್ನು ಕೊಟ್ಟು, ಎಲ್ಲರಿಗೂ ಕೂಡ ಪಾಂಪ್ಲೆಟ್ಗಳನ್ನು ಕೊಟ್ಟು ಆವತ್ತಿನ ದಿವಸ ನಡೀತಕ್ಕಂತಹ ಕಾರ್ಯಕ್ರಮವನ್ನು ಟಿವಿಗಳಲ್ಲಿ ವೀಕ್ಷಿಸಬಹುದು. ಒಂದು ದೇವಸ್ಥಾನದ ಬಳಿಯಲ್ಲಿ ಎಲ್ಲರೂ ಕೂಡ ತಮ್ಮ ತಮ್ಮ ಮನೆಯಲ್ಲಿ TV ನೋಡೋದಲ್ಲ, ಎಲ್ಲರೂ ಕೂಡ ಮನೆಯಿಂದ ಹೊರಗೆ ಬನ್ನಿ, ದೇವಸ್ಥಾನದ ಹತ್ರ ಬಂದರೆ ಎಲ್ಲರೂ ಕೂಡ ಸೇರಿ ಸಂಭ್ರಮವನ್ನು ಆಚರಣೆ ಮಾಡಬಹುದು. ಆವಾಗ ಇಡೀ ವಿಶ್ವವೇ ಸಂಭ್ರಮಿಸುತ್ತದೆ. ಇಡೀ ವಿಶ್ವವೇ ಸಂಭ್ರಮಿಸುತ್ತಿರುವಂತಹ ಒಂದು ಕ್ಷಣಗಳನ್ನು ನೋಡ್ತಾ ಇದ್ದರೆ ಬಹಳ ಸಂತೋಷವಾಗಿರುತ್ತೆ. ಆ ಒಂದು ಖುಷಿ, ಸಂತೋಷ, ಉಲ್ಲಾಸ ಅದೇ ಬೇರೆಯಾಗಿರುತ್ತೆ. ಬನ್ನಿ, 22ನೇ ತಾರೀಕು ಎಲ್ಲ ದೇವಸ್ಥಾನಗಳ ಹತ್ರ ದೀಪವನ್ನು ಹಚ್ತಾರೆ, ದೀಪವನ್ನು ಕೊಡ್ತಾರೆ, ಎಣ್ಣೆಯನ್ನು ಕೂಡ ಕೊಡ್ತಾರೆ. ನೀವು ಬರೀ ಹಚ್ಚೋದಷ್ಟೇ. ಬಂದು ನಾವೆಲ್ಲರೂ ಕೂಡ ಸಂಭ್ರಮಿಸೋಣ. ಶ್ರೀ ರಾಮಚಂದ್ರ ಮಹಾಪ್ರಭುಗಳ ಒಂದು ಪಾದ ಸೇವೆಯನ್ನು ನಮಗೆ ಈ ಜನ್ಮದಲ್ಲಿ ನಾವು ಮನುಷ್ಯರಾಗಿ ಹುಟ್ಟಿದ್ದೀವಲ್ಲ, ಈ ಜನ್ಮದಲ್ಲಿ ನಾವು ಮನುಷ್ಯರಾಗಿ ಇದ್ದೀವಲ್ಲ ಅನ್ನುವಂತಹ ಒಂದು ಪುಣ್ಯ, ಅನ್ನುವಂಥ ಸೌಭಾಗ್ಯ ನಮಗೆ, ಇಂಥ ಸೌಭಾಗ್ಯ ನಮಗೆ ಸಿಕ್ಕಿದೆಯಲ್ಲ ಅಂತ ಸಂತೋಷದಿಂದ ದೀಪವನ್ನು ಹಚ್ಚಿ ನಾವು ಶ್ರೀ ರಾಮಚಂದ್ರ ಜನ್ಮಭೂಮಿಯ ಒಂದು ಕಟ್ಟಡ ನಿರ್ಮಾಣ ಆಗಿರುವಂಥದ್ದು ಒಂದು ಸಂಭ್ರಮವನ್ನು, ಆಚರಣೆಯನ್ನು ನಾವೆಲ್ಲರೂ ಆಚರಣೆ ಮಾಡೋಣ.
ನಮಸ್ತೆ ಅಮ್ಮ, ನಿಮ್ಮ ಹೆಸರು?
ಮಾನಸ ಅಣ್ಣ.
ಇನ್ನೇನು ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ಮೋದಿ ಬರಬೇಕು.
ಯಾಕೆ ಮೋದಿ?
ಮೋದಿ ಅಂದರೆ ನಮಗೆಲ್ಲ ನಮ್ಮ ಬಡವ್ರಿಗೆಲ್ಲ ಎಲ್ಪ್ ಮಾಡಿದ್ದಾರೆ ತುಂಬ. ಅಂದರೆ ಈಗ ಸುಕನ್ಯಾ ಸಮೃದ್ಧಿ ಮತ್ತು ಮಕ್ಳಿಗೆ ಎಜುಕೇಷನ್ ಲೋನ್ ಎಲ್ಲ ಕೊಡ್ತಾರೆ, ಅದಕ್ಕೋಸ್ಕರ ಮೋದಿ ಬರಬೇಕು.
ಮೋದಿ ಅವರು ಬರಬೇಕು ಅಂತ ಹೇಳ್ತಾರೆ.
ಹ್ಞೂ.
ಈಗ ರಾಜ್ಯದಲ್ಲಿ congress ಪಕ್ಷ ಆಡಳಿತ ನಡೆಸ್ತಿದೆ, 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ, ಮಹಿಳೆಯರಿಗೆ 5 ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ, ಏನು ಹೇಳ್ತೀರಿ?
ಅಯ್ಯೋ, congress ಸರ್ಕಾರ ಬೇಡ ಅಣ್ಣ, ಅದು ಎಲ್ಲ ಫೇಕ್ ಅಂತಾರಲ್ಲ congress ಸು, ಮೋಸ ಮಾಡ್ತಾರೆ congress ರು.
ಅಂದರೆ ಈಗ ಗ್ಯಾರಂಟಿ ಯೋಜನೆಗಳು ಸಿಗ್ತಿಲ್ವಾ?
ಸಿಕ್ಕಿಲ್ಲ ಅಣ್ಣ, ಯಾವುದೂ ಸಿಕ್ಕಿಲ್ಲ. ಎಲ್ಲ ಜಾಸ್ತಿ ಮಾಡ್ತಾರೆ. ಈಗ ಏನು ಹೇಳ್ತಾರೆ, ರೇಷನ್ ಎಲ್ಲ ಜಾಸ್ತಿ ಮಾಡ್ತಿದ್ದಾರೆ. ಈಗ ಅಕ್ಕಿ ಮೊನ್ನೆ ತೊಗೊಂಡ್ರೆ 1200 ಇದ್ದಿದ್ದು 1500 ಮಾಡಿದ್ದಾರೆ, 600 ಮಾಡಿದ್ದಾರೆ. ನಾವೆಲ್ಲ ಬಡವ್ರು ಏನಾಗ್ಬೇಕು ಹೇಳಿ? ಅದಕ್ಕೆ congress ಸರ್ಕಾರ ಬೇಡ, ಮೋದಿ ಸರ್ಕಾರನೇ ಬೇಕು ನಮಗೆ.
ಈಗ ಗ್ಯಾರಂಟಿ ಯೋಜನೆ ಬೇಡ, ಅಭಿವೃದ್ಧಿ ಯೋಜನೆ ಬೇಕು ಅಂತ ಹೇಳ್ತಾರೆ.
ಬೇಕು, ಹೌದು.
ನರೇಂದ್ರ ಮೋದಿಜಿ ಅವರೇ ಬರಬೇಕು ಅಂತ ಹೇಳಿ.
ನರೇಂದ್ರ ಮೋದಿನೇ ಬೇಕು ನಮಗೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಚಿದಾನಂದ ಬಿಜಿ ಅಂತ.
ಸರ್, ಇನ್ನೇನು ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ಮೋದಿಯವರು ಬಂದರೆ ಒಳ್ಳೆಯದು.
ಯಾಕೆ ಸರ್ ಮೋದಿ ಅವರು?
ಮೋದಿಯವರು ಬಂದರೆ ನೋಡಿ, ಈಗ ನಮ್ಮ ಭಾರತ ಯಾವ ಹಂತದಲ್ಲಿತ್ತು, ಇವಾಗ ಯಾವ ಹಂತದಲ್ಲಿ, ಫಸ್ಟಿಗೆ ಎರಡನೇ ಹಂತದಲ್ಲಿದೆ. ಅದರಿಂದ ಸೆಂಟ್ರಲ್ ಗೌರ್ಮೆಂಟಲ್ಲಿ ನಮ್ಮ ಮೋದಿಯವರೇ ಇರಬೇಕು. ಬಡವರಿಗೆ ಮತ್ತು ಈ ಕೈಲಾದಂಥವರಿಗೆ ಸ್ಕಾಲರ್ಶಿಪ್ಪು, ಈಗ ರೈತರಿಗೆ ಇದು ಯಾವುದೋ ಒಂದು 6,000 ರೂಪಾಯಿ ಬರ್ತಾ ಇದೆಯಲ್ಲ, ಅವೆಲ್ಲ ಬರ್ತಾಯಿದೆ. ಮತ್ತು ಅಭಿವೃದ್ಧಿ ಆಗಬೇಕು ಅಂದರೆ ಕೇಂದ್ರ ಸರ್ಕಾರದಲ್ಲಿ ಸೆಂಟ್ರಲ್ಲಿ ಮೋದಿಯವರೇ ಇರಬೇಕು.
ಸರ್, ನರೇಂದ್ರ ಮೋದಿಜಿ ಅವರ ಅಭಿವೃದ್ಧಿ ಕಾರ್ಯದ ಬಗ್ಗೆ ಏನು ಹೇಳ್ತೀರಿ ಸರ್? ಅಂದರೆ 70 ವರ್ಷದ congress ಆಡಳಿತ, 9 ವರ್ಷದ BJP ಆಡಳಿತ ಕಂಪೇರ್ ಮಾಡೋದಾದ್ರೆ
ತುಂಬ ಚೆನ್ನಾಗಿದೆ. ಅಲ್ಲ, congress ರು ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಅದನ್ನು ಸ್ವಲ್ಪ ಇವರು ತುಂಬ ಫಾಸ್ಟಲ್ಲಿ ಮಾಡಿದ್ದಾರೆ, ಫಾಸ್ಟ್ ಮಾಡಿದ್ದಾರೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ.
ಫಾಸ್ಟಾಗಿ ಮಾಡಿದ್ದಾರೆ ಅಂತ
ಅಭಿವೃದ್ಧಿ ಕೆಲಸ ಚೆನ್ನಾಗಿ ಆಗ್ತಾಯಿದೆ. ಕೇಂದ್ರದಲ್ಲಿ ಮೋದಿಯವರೇ ಬರಬೇಕು.
ಮೋದಿ ಅವರು ಬರಬೇಕಂತ.
ಮತ್ತು ಇನ್ನು ವಿಮಾನ ನಿಲ್ದಾಣಗಳು ಇವೆಲ್ಲ ಚೆನ್ನಾಗಿ ಅಭಿವೃದ್ಧಿ ಆಗ್ತವೆ. ಬಡವರಿಗೆ ತುಂಬ ಅನುಕೂಲ ಆಗುತ್ತೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ.
ಸರ್, 2024 ಜನವರಿ 22ರಂದು ಅಯೋಧ್ಯೆಯಲ್ಲಿ, ಅಯೋಧ್ಯ ರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಇದೆ. ಈ ಅಮೃತ ಗಳಿಗೆ ಬಗ್ಗೆ ಒಂದು ಮಾತಾಡಿ.
ಅಮೃತಗಳಿಗೆ ತುಂಬಾ ಖುಷಿಯಾಗುತ್ತೆ ಅದ್ರ ಬಗ್ಗೆ. ಯಾಕೆಂದರೆ ಸುಮಾರು ವರ್ಷದಿಂದ ಅದು ವಾಜಪೇಯಿಯವ್ರ ಕಾಲದಿಂದ ಮತ್ತು ಇವು ಮನಮೋಹನ್ ಸಿಂಗ್ ಅವ್ರ ಕಾಲದಿಂದಲೂ ಅದನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಇಟ್ಟಿಗೆಗಳ್ನೆಲ್ಲ ಸಪ್ಲೈ ಮಾಡಿದ್ರು, ಆದರೆ ಆಗಲಿಲ್ಲ. ನಮ್ಮ ಮೋದಿಯವರು ಬಂದು ಅದನ್ನು ಉದ್ಘಾಟನೆ ಮಾಡ್ತಾಯಿದ್ದಾರೆ. ಮತ್ತು ಅಂತಾರಾಜ್ಯ ವಿಮಾನ ನಿಲ್ದಾಣ ಇರ್ಬೋದು, ರೈಲ್ವೇದಿರ್ಬೋದು, ಇದನ್ನೆಲ್ಲ ಮಾಡಿದ್ದಾರೆ ಅಂದರೆ ಅದು ನಮಗೆ ಒಂದು ಖುಷಿ ವಿಷಯನೇ ಅಲ್ವಾ? ತುಂಬ ಸಂತೋಷ ಆಯ್ತದೆ, ಅದೆಲ್ಲ ತುಂಬಾ ಖುಷಿ. ಅದು ನಮ್ಮ ಭಾರತಕ್ಕೆ ಒಳ್ಳೆಯ ಹೆಸರು ಅದು. ಓಕೆ ಸರ್,
narendramodi ಅವರೇ ನೆಕ್ಸ್ಟ್ ಟರ್ಮ್ ಕೂಡ ಬರ್ಲಿ ಅಂತ ಹೇಳಿ.
ನೆಕ್ಸ್ಟ್ ಅವರೇ ಬರೋದು, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ.
ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ಶೋಭಾ ಅಂತ.
ಈಗ ರಾಜ್ಯದಲ್ಲಿ congress ಪಕ್ಷ ಆಡಳಿತ ನಡೆಸಿದೆ. ಇನ್ನೇನು ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ. ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ಅದೇ ಇವು BJPನೇ ಬರ್ಬೇಕು ಸರ್.
ಯಾಕೆ ಅಮ್ಮ ಬಿಜೆಪಿ?
ಅವರೆಲ್ಲ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಇವಾಗ 5 ಯೋಜನೆಗಳು ಮಾಡಿದ್ದಾರೆ. ಇದರಿಂದ ಮಹಿಳೆಯರಿಗೆ ತುಂಬ ಹೆಲ್ಪ್ ಆಗಿದೆ. ಅದು ತುಂಬ ಅನುಕೂಲವಾಗಿದೆ, ಎಲ್ಲ ರೀತಿಯೂ ಅನುಕೂಲವಾಗಿದೆ.
5 ಯೋಜನೆಗಳು ಅಂತ ಹೇಳಿದ್ರೆ narendramodi ಅವರ ಯೋಜನೆಯ ಯಾವುದು ಇಲ್ಲ,
ಮೋದಿಯವ್ರ ಯೋಜನೆ ಸರ್. 5 ಲಕ್ಷದ್ದು ಇದು ಇನ್ಸೂರೆನ್ಸ್ ಮಾಡಿದ್ದಾರೆ. ಮತ್ತು ಇದು ಗ್ಯಾಸದ ಬಗ್ಗೆ, ಮತ್ತು ಇದು
ಉಜ್ವಲ ಯೋಜನೆ ಆಗಿರ್ಬೋದು, ಸುಕನ್ಯಾ ಸಮೃದ್ಧಿ ಯೋಜನೆ ಆಗಿರ್ಬೋದು, ಅದ್ರ ಬಗ್ಗೆ.
ಆಗೋದು ಎಲ್ಲನೂ ಅನುಕೂಲತೆ ಇದೆ ಸರ್. ಇದರಿಂದ ತುಂಬ ಅನುಕೂಲ ಇದೆ. ಬಡವ್ರ ಮಕ್ಕಳಿಗೆ ತುಂಬ ಹೆಲ್ಪ್ ಆಗ್ತಿದೆ ಸರ್. ಇದರಿಂದ ತುಂಬ ಹೆಲ್ಪು ಸರ್. ತುಂಬ thanks ಇದರಿಂದ
ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ ಏನು ಹೇಳ್ತೀರಮ್ಮ?
ಸರ್. ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಹೆಲ್ಪ್ ಆಗ್ತಿದೆ ಸರ್. ಅದರಿಂದ ಎಲ್ಲರಿಗೂ, ಬಡ ಮಕ್ಳಿಗೆ ಎಲ್ಲರಿಗೂ ಉಪಯೋಗ ಆಗ್ತಾಯಿದೆ ಸರ್. ಇನ್ಮೇಲೆ ಅವರು ಬರಬೇಕಂತ ನಮ್ಗೆ ಆಸೆ.
ಈಗ ಹೊಗೆ ರಹಿತ ಅಡಿಗೆ ಅಂತೇಳಿ ಉಜ್ವಲ ಯೋಜನೆ ಕೊಟ್ಟಿದ್ದಾರೆ, ಮನೆ ಮನೆಗೆ ಗ್ಯಾಸ್, ಇದರ ಬಗ್ಗೆ
ಅದು ಬಡವ್ರಿಗೆ ತುಂಬ ಹೆಲ್ಪ್ ಆಗ್ತಿದೆ ಸರ್. ತುಂಬ ಜನಕ್ಕೆ ಗ್ಯಾಸ್ ಇರಲಿಲ್ಲ, ಇದಕ್ಕೆ ಒಲೆಯಲ್ಲಿ ಇದು ಮಾಡ್ತಾಯಿದ್ರು. ಇದರಿಂದ ತುಂಬ ಹೆಲ್ಪ್ ಆಗ್ತಿದೆ ಸರ್. ಎಲ್ಲರಿಗೂ ಹೆಲ್ಪ್ ಆಗ್ತಾಯಿದೆ. ತುಂಬ ಸಂತೋಷ ಸರ್ ಇದರಿಂದ.
ಮೋದಿಜಿಯವರ ಅಧಿಕಾರದ ಬಗ್ಗೆ ಏನು ಹೇಳ್ತೀರಿ?
ಅಧಿಕಾರ ಅವ್ರು ಬರಬೇಕು ಅಂತ ನಾವು ಆಸೆ ಪಡ್ತಿದ್ದೀವಿ ಸರ್.
ಅವರೇ ಬರಬೇಕು ಅಂತ ಹೇಳಿ.
ಅವರೇ ಬರಬೇಕಂತ ಆಸೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.